ಲವ್ಲಿ ಸಿನಿಮಾ ಇಪ್ಪತ್ತೈದು ದಿನ ನಾವು ಪೂರೈಸಿ ಮುನ್ನುಗ್ತಾ ಇದೆ ಆ್ಯಂಡ್ ಕಾರಣಕರ್ತರು ನಮ್ಮ ಜೊತೆ ಇದ್ದಾರೆ ಸಕ್ಕತ್ತಾಗಿ ಡೈರೆಕ್ಟ್ ಮಾಡಿಬಿಟ್ಟಿದ್ದಾರೆ ಆ್ಯಂಡ್ ನನಗೆ ನಿಜವಾಗ್ಲೂ ಆ ಸಿನಿಮಾನ ನೋಡಿ ಒಬ್ಬ ಫಸ್ಟ್ ಸಿನಿಮಾನ ಇಷ್ಟು ಚೆನ್ನಾಗಿ ಅದರಲ್ಲೂ ಒಬ್ಬ ಹೀರೋನ ಎಷ್ಟು ಶೇಡ್ಸಲ್ಲಿ ತೋರಿಸ್ಬೋದು ಅಷ್ಟು ಶೇಡ್ಸಲ್ಲೂ ತೋರಿಸ್ಬಿಟ್ಟಿದ್ದಾರೆ ನಿಜವಾಗ್ಲೂ ನನಗಂತೂ ತುಂಬ ಇಷ್ಟ ಆಗಿರುವಂತಹ ಸಿನಿಮಾ ಇದು ಬನ್ನಿ ಅವ್ರನ್ನ ಮಾತಾಡ್ಸೋಣ ಕಾರಣಕರ್ತರು ನಮ್ಮ ಡೈರೆಕ್ಟರು ಕೇಶ ಸರ್ ಇದ್ದಾರೆ ಹೇಗಿದ್ದೀರಾ ನಾನು ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ತುಂಬ ಖುಷಿಯಾಗಿದ್ದೀರಾ ತುಂಬ ಖುಷಿ ಯಾಕೆಂದರೆ ಈ ಥರದ ಒಂದು ಫೈಟ್ ಮಧ್ಯೆ ಟ್ವೆಂಟಿ ಫೈವ್ ಡೇಸ್ ಆರ್ಗಾನಿಕ್ ಬರೋದು ಇದೆಯಲ್ಲ ಐ ವೆರಿ ಹ್ಯಾಪಿ ಮ್ಯಾಮ್ ಮ್ಯಾಮ್ ಅಂದ್ರೆ ಇಪ್ಪತ್ತೈದು ದಿನ ತುಂಬ ಕಷ್ಟ ಹೌದು ಬಟ್ ಈ ಥರದ್ದು ಒಂದು ಗೊತ್ತಲ್ಲ ನಿಮಗೆ ಸಿಚುವೇಷನ್ ಈ ಸಿಚುವೇಷನಲ್ಲಿ ತಲುಪ್ಸೋದಿದೆಯಲ್ಲ ತುಂಬಾ ಕಷ್ಟ ಆಯ್ತು ಬಟ್ ಖುಷಿಯಾಗಿದೆ ಅಂದ್ರೆ ಸೆಕೆಂಡ್ ವೀಕಿಂದ ಇವತ್ತಿಗೆ ಫೋರ್ತ್ ವೀಕ್ ಬಟ್ ಆಡಿಯನ್ಸ್ ಅವರ ರೆಸ್ಪಾನ್ಸ್ ಆಗಿರ್ಲಿ ಅವ್ರು ಬಂದು ಸಿನಿಮಾ ನೋಡ್ತಾ ಇರೋದಾಗಿರ್ಲಿ ಖಂಡಿತ ಖುಷಿ ಇದೆ ನಿಮ್ಮ ಸಿನಿಮಾ ನಿಜವಾಗ್ಲೂ ಫಸ್ಟ್ ಸಿನಿಮಾ ಅಂತ ನಮ್ಗೆ ಯಾರಿಗೂ ಎಲ್ಲೂ ಅನಿಸ್ಲಿಲ್ಲ ಅಷ್ಟು ಚೆನ್ನಾಗಿದೆ ಆ್ಯಂಡ್ ವಸಿಷ್ಠ ಅವ್ರನ್ನ ನಾವು ತುಂಬ ಶೇಡ್ಸಲ್ಲಿ ನೋಡಿದ್ವಿ ಲವರ್ ಬಾಯ್ ಆಗಿ ನೋಡಿದ್ವಿ ಆ್ಯಂಡ್ ತುಂಬ ಹೊರಟನ್ ಥರನೂ ನೋಡಿದ್ವಿ ವಿಲ್ಲನ್ ಆಗಿ ನೋಡಿದ್ವಿ ಒಂದೇ ಸಿನಿಮಾನಲ್ಲಿ ಇಷ್ಟೊಂದು ಪ್ರೊಫೈಲ್ಗಳನ್ನ ಕೊಟ್ಬಿಟ್ರಿ ಅವ್ರಿಗೆ ಸೊ ಅವರ ನಿಮ್ಮ ಕೋಆರ್ಡಿನೇಷನ್ ಹೆಂಗಿತ್ತು ಮ್ಯಾಮ್ ಆ್ಯಕ್ಚುಲಿ ವಸಿಷ್ಠ ನಂದು ಸುಮಾರು ಒಂದು ಎಂಟು ವರ್ಷದಿಂದ ಜೊತೆಲೇ ಇದ್ವಿ ನನಗೇನಂದ್ರೆ ಅವ್ರನ್ನ ಕಂಪ್ಲೀಟ್ ಬರೀ ಮಾಸ್ ಮತ್ತು ಕಲ್ಟ್ಲುಕಲ್ಲೇ ಅವ್ರನ್ನ ಜಾಸ್ತಿ ಆಫರ್ಸ್ಗಳು ಬರ್ತಾಯಿತ್ತು ಸೊ ನನಗೊಂದು ಪ್ರಯತ್ನ ಆಯಿತು ಅಂದರೆ ಆ್ಯಸ್ ಎ ಡೆಬ್ಯೂ ಡೈರೆಕ್ಟರ್ ನಾನೇನೋ ಹೊಸ್ದಾಗೇನೋ ಒಂದು ಮಾಡಬೇಕಲ್ವ ಸೊ ಓಕೆ ಇಲ್ಲ ಅಣ್ಣ ನಿಮ್ಮನ್ನು ಪಕ್ಕ ಒಂದು ಕ್ಲಾಸ್ ಒಬ್ಬ ಫ್ಯಾಮಿಲಿ ಮ್ಯಾನ್ ಆಗಿ ಸಿನಿಮಾ ಮಾಡೋಣ ಅಂತ ಬಟ್ ಹಾಗೆ ನಿಮ್ಮ ಫ್ಯಾನ್ಸ್ಗೂ ಕೂಡ ಬೇಜಾರಾಗಿರೋ ರೀತಿ ಒಂದು ಮಾಸ್ ಏನು ಬೇಕು ಮಾಸನ್ನು ಕೂಡ ಕ್ಯಾರಿ ಮಾಡಿ ಮಾಡೋಣ ಅಂತ ಸೊ ಅವರ ಒಂದು ಸಪೋರ್ಟ್ ಅಷ್ಟಿತ್ತು ಮ್ಯಾಮ್ ಓಕೆ ನೀನು ಡೆಬ್ಯೂ ಸಿನಿಮಾ ಅನ್ನೋದಕ್ಕಿಂತ ನನ್ನ ತಮ್ಮ ಒಬ್ಬ ಒಳ್ಳೆ ನಿರ್ದೇಶಕ ನೀನು ಆಗ್ತೀಯಾ ನಿನ್ಗೇನು ಬೇಕು ಸಪೋರ್ಟ್ ಮಾಡ್ತೀನಿ ಅಂದಾಗ ಇನ್ನೇನು ಬೇಕು ನಮ್ಗೆ ಹೇಳಿ ಸೊ ಅವ್ರ ಸಪೋರ್ಟೇ ಅಷ್ಟಿತ್ತು ನನಗೆ ಆದರೆ ನಂಗೆ ಒಂದು ಆಶ್ಚರ್ಯ ಆಗೋದು ಮಫ್ತಿ ಅಂತ ಸಿನಿಮಾನಲ್ಲೆಲ್ಲ ಕೆಲಸ ಮಾಡಿ ನಿಮ್ಮನ್ನು ಹೆಂಗೋ ನಿಮ್ಮ ಫಸ್ಟ್ ಸಿನಿಮಾ ಹೆಂಗೋ ಇರುತ್ತೆ ಅಂತ ಅಂದ್ಕೊಂಡಿದ್ವಿ ಆದರೆ ಹಿಂಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಈ ಥರ ಟ್ರಾನ್ಸ್ಮಿಷನ್ ಈ ಥರ ಒಂದು ಟ್ರಾನ್ಸ್ಫಾರ್ಮ್ ಯಾಕೆ ಆಗ್ಬಿಟ್ರಿ ನೀವು ಮ್ಯಾಮ್ ಅಂದರೆ ನನಗೆ ಲೈಕ್ ಚಿಕ್ಕ ವಯಸ್ಸಿಂದನೂ ಮಾಸ್ ಸೀನ್ಸ್ಗಳು ಬರೋದಾಗಿರಲಿ ಆ ಒಂದು ಎಲಿವೇಶನ್ಸ್ನ ಕ್ರಿಯೇಟ್ ಮಾಡೋದು ನಂಗೆ ತುಂಬಾ ಇಷ್ಟ ಬಟ್ ನನಗೆ ನನ್ನದೇ ಆದಂಥ ಒಂದು ಹೊಸತನ ಇರಬೇಕಲ್ವ ಮ್ಯಾಮ್ ಸೊ ಏನು ಕಮರ್ಷಿಯಲ್ ಆ್ಯಕ್ಷನ್ಸ್ ಅಂತ ಹೋಗ್ತಾ ಇದೆ ಅದನ್ನು ಬ್ರೇಕ್ ಮಾಡಿ ಏನಾದರೂ ಒಂದು ಮಾಡೋಣ ನನಗೆ ನನ್ನ ತಂದೆ ಯಾವಾಗಲೂ ಹೇಳ್ತಾ ಇದ್ರು ಅವಾಗ ಪುಟ್ಟಣ್ಣ ಅವರೆಲ್ಲ ಸಿನಿಮಾಗಳು ಮಾಡ್ತಾಯಿದ್ರು ಆ ಸಿನಿಮಾ ಒಂದು ಅರ್ಥ ಇತ್ತು ಎಷ್ಟೋ ಜನ ಅವ್ರು ಬದುಕೋ ರೀತಿಯೇ ಬದಲಾಗ್ತಾ ಇತ್ತು ಅಂತ ಸೊ ನನಗನ್ಸಿದ್ದು ಇವಾಗ ಕಾಡ್ತರೋಂಥ ಒಂದು ಡೆಡ್ಲಿಯಸ್ ಡಿಸೀಸ್ ಅಂದರೆ ಐ ವಿ ಇದ್ರ ಬಗ್ಗೆ ಯಾವುದೇ ರೀತಿ ಅವೇರ್ನೆಸ್ ಕ್ರಿಯೇಟ್ ಇಲ್ಲ ಮತ್ತು ಸರ್ಕಾರನೂ ಕೂಡ ಪ್ರಯತ್ನ ಪಡ್ತಾನೆ ಇದೆ ಸುಮಾರು ವರ್ಷದಿಂದ ಈಗಲೂ ಕೂಡ ಸೊ ಆಸ್ ಎ ಡೆಬ್ಯೂ ಡೈರೆಕ್ಟರ್ ಓಕೆ ಈ ಒಂದು ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡೋಣ ಈ ಕಡೆ ಕಮರ್ಷಿಯಲ್ ಆಗಿ ಆಡಿಯನ್ಸ್ನ ಎಂಟರ್ಟೈನ್ ಮಾಡಬೇಕು ಅದರ ಜೊತೆಗೆ ಒಂದು ಒಳ್ಳೆಯ ಸಂದೇಶ ಕೂಡ ಕೊಡಬೇಕು ಅಂತ ಸೊ ಹೌದು ಆ ಮಾಸ್ ಇದೆ ಬಟ್ ಆ ಮಾಸ್ನು ಬಿಟ್ಟಿಗೆ ಬಿಟ್ಕೊಟ್ಟಿಲ್ಲ ಸಾಧ್ಯ ಆದಷ್ಟು ಲವ್ಲಿ ಕೂಡ ಅದನ್ನು ಕ್ಯಾರಿ ಮಾಡ್ತಾ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಪ್ರಯತ್ನ ಮಾಡ್ತೀನಿ ಇಲ್ಲ ನನಗೆ ಲವ್ ಸೀನ್ಗಳು ಅಥವಾ ಫ್ಯಾಮಿಲಿ ಓರಿಯೆಂಟೆಡ್ ಏನು ಪಿಕ್ಚರೇಷನ್ ಬರುತ್ತೆ ಅದು ಓಕೆ ಬಟ್ ನಿಮ್ಮಲ್ಲಿ ನಿಜವಾಗ್ಲೂ ತುಂಬ ದೊಡ್ಡ ತಾಕತ್ತಿರೋದು ಮಾಸ್ ಸಿನಿಮಾಗೆ ಆ್ಯಕ್ಷನ್ ಸಿನಿಮಾಗೆ ಅದೇನು ಆ ಥರ ಎಲ್ಲ ತೋರಿಸ್ಬಿಟ್ಟಿದ್ದೀರ ಒಂದು ಒಂದು ಸಣ್ಣ ಸಣ್ಣ ಸೀನ್ಗಳು ಕೂಡ ಆ ಶೇಡ್ ಹೆಂಗಿದೆ ಅಂತಂದರೆ ಸ್ಟ್ರಾಂಗ್ ಆಗಿದೆ ಇಡೀ ಸಿನಿಮಾನಲ್ಲೇ ಸೊ ನಿಮಗೆ ಆಲ್ ದ ಬೆಸ್ಟ್ ನೀವು ಸಕ್ಕತ್ತಾಗಿರೋ ಸಿನಿಮಾಗಳನ್ನ ಇನ್ನು ಮುಂದಕ್ಕೆ ಕೊಡ್ತಾ ಹೋಗಿ ಖಂಡಿತ ಖಂಡಿತ ಸಿನಿಮಾಗಳು ಮಾಡ್ತೀನಿ ಒಳ್ಳೆ ಸಿನಿಮಾಗಳನ್ನೇ ಮಾಡ್ತೀನಿ ಸೊ ನಿಮ್ಮ ಸಪೋರ್ಟ್ಗೆ ಮತ್ತು ನೀವು ತುಂಬ ವಿಷಯಗಳನ್ನ ನನಗೆ ಹೇಳಿದ್ರಿ ನನಗೂ ಕೂಡ ತುಂಬ ಮೋಟಿವೇಟ್ ಮಾಡಿದ್ರಿ ಯಾಕೆಂದರೆ ಫೀಮೇಲ್ನ ಸೆಂಟರ್ ಮಾಡಿ ಮಾಡಿರುವಂಥ ಒಂದು ಸಿನಿಮಾ ಅಂದರೆ ಅವರ ಎಮೋಷನ್ಸ್ಗಳಾಗಿರಲಿ ಅವನ ಅವರ ಭಾವನೆಗಳ್ನಾಗಿರಲಿ ಇದ್ರ ಮೇಲೆ ಮಾಡಿದಂಥ ಒಂದು ಸಿನಿಮಾ ಸೊ ಅದು ನಿಮಗೆ ತಲುಪಿ ನೀವು ಬಂದು ಅಷ್ಟು ಮಾತಾಡಿದಾಗ ಅಷ್ಟು ಸ ಮೋಟಿವೇಟ್ ಮಾಡಿದಾಗ ಅದು ನನಗೂ ಕೂಡ ಇನ್ನೂ ಸ್ಟ್ರಾಂಗಾಗಿ ಓಕೆ ಈ ಥರದ ಸಿನಿಮಾಗಳನ್ನೇ ಮಾಡೋಣ ಅಂತ ಒಂದು ಧೈರ್ಯದ ಬಂತು ಸೊ ನಿಮ್ಮ ಸಪೋರ್ಟ್ಗೆ ಈ ಚಾನಲ್ ಸಪೋರ್ಟ್ಗೆ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು